ಜೊತೆ ಯಾವತ್ತು ನಾನಾಗ್ಲಿ ನಮ್ಮ ಎಲ್ಲ ನಾಯಕರಾಗ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ ನಮ್ಮ ಆರ್ ಅಶೋಕಣ್ಣಾಗ್ಲಿ ಎಲ್ಲರೂ ನಾನು ಜೊತೆ ಇರ್ತೀನಿ ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್ನು ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲಲ್ಲಿ ಸೇರಿದೀವಿ ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳಾಡೋಣ ರಾಷ್ಟ್ರೀಯತೆ ವಿಚಾರ ಬಂದ್ರೆ ನಮ್ಮನ್ನ ಬೆಂಬಲಿಸುವಂತಹ ಸಾಕಷ್ಟು ಮನಸ್ಸುಗಳಿದಾವೆ ಅಂತಹ ಮನಸ್ಸುಗಳನ್ನು ಕೂಡ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತೀನಿ ಬಂಧುಗಳೇ ನನ್ನೆಲ್ಲ ಮೊನ್ನೆ ಯೋಗಿ ಆದಿತ್ಯನಾಥ್ ಬೇಕಲ್ಲವನ್ನು ಬಂದು ಕೂಡಲಿಷ ಕೇಳಿಸ್ತೇರಿ ನಿಮಗೇ ತಿಳಿದು ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಇವತ್ತು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಆದ್ರೆ ಉತ್ತರ ಪ್ರದೇಶ ಜನ ಚುನಾವಣೆ ಬಂದಾಗ ನನ್ ಗೌಡ ನ ಲಿಂಗಾಯತ ನ ಕುರುಬ ನ ಎಸ್ ಸಿ ಎಸ್ ಜಿಯಾಗಿ ಓಟಾಕಲ್ಲ ಅವರು ಹಿಂದೂಗಳಾಗಿ ಓಟಾಕ್ತಾರೆ ಚುನಾವಣೆ ಬಂದಾಗ ಕೂಡ ಈ ಚುನಾವಣೆಗೆ ಬಂದಾಗ ಕೂಡ ಉದಯನ್ನ ಕವರಿಗೆ ಕಾಸ ಕೊಟ್ಟ ಅಕ್ಷತೆ ಇಟ್ಕೊಂಡು ಇಲ್ಲಿ ಟಿಸಿ ತಮ್ಮಣ್ಣವರು ಒಳ್ಳೆ ಕೆಲಸ ಮಾಡಿದ್ರು ಸ್ವಾಮಿ ಅಂಗನ ಇದ್ರು ಇವ್ರಿಬ್ರು ಬಿಟ್ರಿ ಜೂಜಾರವ್ರನ್ನ ಗೆಲ್ಲಿಸ್ಬಿಟ್ರಿ ನೀವು ನೀವು ಚುನಾವಣೆ ಬಂದಾಗ ಕವರಿ ಕಾಸಾಕೋರ್ನ ಜೂಜಾರ್ಸೋರ್ನ ಗೆಲ್ಲಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಬರಬೇಕು ಅಂದ್ರೆ ಅಲ್ಲಿಂದ ಕಟ್ಟಬರ್ಬೇಕು ನಮ್ಮ ಹತ್ರ ನಮ್ಮ ಹತ್ರನೂ ಆ ಶಕ್ತಿ ಇದೆ ಅದಕ್ಕೆ ಅವಕಾಶ ಮಾಡ್ಕೊಬೇಕಾದ್ರೆ ನೀವು ನೀವು ಸೇರಿತ್ತು ಬರೀ ಘೋಷಣೆ ಹಾಕಿದ್ರೆ ಸಾಕಾಗಲ್ಲ ಮನೆಗೆ ಹೋಗಿ ಆಗ್ತಂತೂ ಕೂಡ ನೀವು ಹಿಂದೂಗಳಾಗಿ ಇರಬೇಕು ಬಂಧುಗಳೇ ನೇರವಾಗಿ ವಿಚಾರಕ್ಕೆ ಬರ್ತೀನಿ ಬಂಧುಗಳೇ ಹೋರಾಟಗಳಿಗೆ ಬೆಂಬಲವಾಗಿ ಬೆಂಗಾವಲಾಗಿ ನಿಂತಿರುವಂತ ಜೆಡಿಎಸ್ ಎಲ್ಲ ಮುಖಂಡರೇ ಸದ್ಯದಲ್ಲೇ ಇಲ್ಲಿಗೆ ಆಗಮಿಸಲಿರುವಂತಹ ಜೆಡಿಎಸ್ನ ಹೇಮ ತಂಡ ತಂಡಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರೇ ಈ ಮಂಡ್ಯದಲ್ಲಿ ಏನೇ ಹೋರಾಟ ಇದ್ರು ಕೂಡ ಅದಕ್ಕೆ ಸದಾ ಒಂದು ದೊಡ್ಡ ಆತ್ಮಸ್ಥೈರ್ಯವನ್ನು ತುಂಬುವಂತಹ ಕುಮಾರಣ್ಣ ಅವರೇ ಶಾರಿ ಮಾಡಿ ಸರ್ಕಾರ ಬರುತ್ತೆ ಅಂತ ಬಂದಿರೋದು ಗ್ಯಾರಂಟಿ ಇಲ್ವಾ ಬಂದಿದೆ ಅಂತ ಗೊತ್ತಾಗ್ತಲ್ವಾ ಮೊದಲು ಇದೇ ಪೊಲೀಸ್ ಇಲಾಖೆಯವರು ಇವ್ರ ಮೇಲೆ ದಾಳಿಯಾಗಿತ್ತು ಯುಎಪಿಎ ಕೇಸ್ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಕೇಸ್ ಹಾಕ್ಬಿಟ್ಟು ಹುಬ್ಬಳ್ಳಿಯಲ್ಲಿ ಪೊಲೀಸ್ ಚೀಫ್ ಚೆಕಪ್ ಮಾಡಿದ ಮೇಲೆ ಕೇಸ್ ಹಾಕಿದ್ರು ಸಿದ್ದರಾಮಯ್ಯರು ಅಧಿಕಾರಕ್ಕೆ ಕ್ಯಾಬಿನೆಟ್ ಎದುರುಗಡೆ ಇತ್ತು ಕೇಸನ್ನು ವಾಪಸ್ ತೆಗೆದುಕೊಂಡ್ರೆ ಇಲ್ವಾ ಅದಾದಂತ ಡಿಜೆ ಹಳ್ಳಿ ಹೇಳಿ ಪ್ರಕರಣದಲ್ಲಿ ದಲಿತ ಬಂದ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಮನೆ ಮೇಲೆ ದಯ ಆಯ್ತು ಆರು ರೂಪಾಯಿ ಕೇಸ್ ವಾಪಸ್ ತಗೊಂಡ್ರ ಇಲ್ವಾ ಏ ಒಗ್ತಾ ಇದೆ ಅಂತ ಹೇಳ್ಬಿಟ್ಟು ಹಿಂದೂಗಳ ರೈತರ ಭೂಮಿಯನ್ನ ಕಬಳಿಸಲಿಕ್ಕೆ ನೋಟಿಫಿಕೇಶನ್ ಮಾಡ್ತಿದ್ರು ಅಲ್ವಾ ನೆನ್ನೆಲ್ಲ ಮೊನ್ನೆ ಈದು ಈದ್ ಸಭೆನಲ್ಲಿ ಹೇಳ್ತಾರೆ ಮುಸಲ್ಮಾನರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಮಸೀದಿ ಮೇಲೆ ಇಟ್ಕೊಂಡು ಕಲ್ಲೋಡಿದಾರಲ್ಲ ಇವರೇ ಶಾಂತಿ ಪ್ರಿಯರ ನಾನೇ ಸಿದ್ಧ ಕೇಳಿ ಬಳಸ್ತೀನಿ ಸಿದ್ದರಾಮಯ್ಯ ಜಗತ್ನಲ್ಲಿ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳಿದ್ದಾವೆ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳು ಯಾವ ಒಂದು ದೇಶದಲ್ಲಿ ಇಲ್ಲ ಇದ್ದಾರೆ ಅಂದ್ರೆ ಅವರು ಅವರು ಎಲ್ಲೆಲ್ಲಿ ಮೈನಾರಿಟಿ ಇದ್ದಾರೆ ಬೇರೆಯವ್ರನ್ನ ಶಾಂತಿಯಿಂದ ಇರೋ ಕೊಟ್ಟಿದ್ದಾರೆ ಅಂದ್ರೆ ಮತ್ತೆ ಹೆಂಗ ಶಾಂತಿ ಪ್ರಿಯರು ಶಾಂತಿ ಪ್ರಿಯರ್ ಅಂದೇ ಮತ್ತೂರಿನಲ್ಲಿ ಆಗಲಿ ಕಲ್ಲೋಡಿದ್ದಾರೆ ಮಂಡೆ ಇದೇ ಮಂಡ್ಯ ಜಿಲ್ಲಾ ನಾಗಮಂಗಲದಲ್ಲಿ ನಮ್ಮ ಗಣೇಶನ್ನು ಕೂಡ ಬಂಧಿಸಿ ಕರ್ಕೊಂಡು ಹೋಗುವಂತ ಸ್ಥಿತಿ ಬಂದೋಯ್ತು ಇವತ್ತು ನಮ್ಮ ಮದ್ದೂರಿನಲ್ಲಿ ಈ ಪರಿಸ್ಥಿತಿ ಬಂದಿದೆ ಬಂಧುಗಳೇ ಹಾಗಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯವರು ಕಂಡಿದ್ದಾಳೆ ಯಾಕಂದ್ರೆ ಇವತ್ತು ಗಣೇಶ ಪ್ರೊಸೆಷನ್ ಆಯ್ತು ಅಂತಂದ್ರೆ ಪೊಲೀಸರು ಸರ್ಪಗಾವಳಿನಲ್ಲಿ ಬರ್ತಾರೆ ಯಾಕೆಂತಂದ್ರೆ ಬಂದಿಂತ ಮಾತಾಡೋಣ ಮಾತಾಡೋ ಪೊಲೀಸರು ಭಯವಿಲ್ಲ ನನ್ನೆ ತರಗಡೆ ಬೇಕು ನಾನು ಪೊಲೀಸರು ಮುಂದೆ ಪೊಲೀಸರು ಬರೋಣ ಪೊಲೀಸರು ಸ್ವಲ್ಪ ಗವನಿಂದ ಬರ್ತಾರೆ ಯಾಕೆಂತಂದ್ರೆ ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅಂತಲ್ಲ ಬೇರೆಯವರಿಂದ ನಿಮಗೆ ತೊಂದರೆ ಆಗಬಾರ್ದು ಅಂತ ಬರ್ತಾರೆ ಯಾರು ಕಲ್ಪಿಸಾಡೋರು ಯಾರು ಕಲ್ಪಿಸಾಡೋರು ಈ ದೇಶದಲ್ಲಿ ಹುಟ್ಟಿ ಇಲ್ಲಿ ನೀರ್ ಕುಡಿದು ಇಲ್ಲಿ ಅನ್ನ ತಿಂದು ಗಡಿ ಆಚೆಗೆ ನಿಷ್ಠೆ ಇಟ್ಕೊಂಡಿರುವಂತವ್ರು ಅವ್ರು ಕಲ್ಪಿಸಾಡ್ತಾರೆ ಅಂತ ಬರ್ತಾರೆ ಇವತ್ತು ನಾ ಪೊಲೀಸ್ ಇಲಾಖೆಗೆ ಸ್ಪೆಸಿಫಿಕ್ ಆಗಿ ಇಷ್ಟೇನಂತ ಮನವಿ ನಮ್ಮ ಎಲ್ಲಾ ಏಯ್ ಏನು ಮಾತಾಡಬೇಡ ಮಾತಾಡಕ್ಕ ಈ ವಿಧಾನ ಬೈಯೋದಾದ್ರೆ ನಾನು ಇಲ್ಲಿ ಹಾಟಾಡ್ತೇನೆ ಮಾತಾಡೋದು ಬೈ ಬಿಡೋಣ ಇರುವಂತ ಕೆಟ್ಟದಲ್ಲ ಪೊಲೀಸ್ ಇಲಾಖೆಯವರು ಇವತ್ತು ಎಲ್ಲಾ ಕಡೆ ಗಣೇಶ ಪ್ರೋತ್ಸೆಶವನ್ನು ಚಿಕ್ಕಮುಟ್ಟದಾದನ್ನು ಕೂಡ ನಮ್ಮ ಪ್ರೊಟೆಕ್ಷನ್ ಬಂದು ನಿಂತ್ಕೊಳ್ತಾರೆ ಆದ್ರೆ ಇವತ್ತು ಪೊಲೀಸ್ ಇಲಾಖೆನ ನೀವು ಬೈತಿರಲ್ಲ ಪೊಲೀಸ್ ಇಲಾಖೆ ಇದೇ ಉತ್ತರ ಪ್ರದೇಶದಲ್ಲಿರುವಂತಹ ಪೊಲೀಸರು ನಮ್ಮ ಪ್ರೊಸಾಷನ್ಗಳಲ್ಲಿ ಬಂದು ಅವರು ಟೀಚರ್ಗೆ ಡಾನ್ಸ್ ಮಾಡ್ತಾರೆ ಹೇಳಿ ಅಲ್ಲಿ ಯೋಗಿ ಆದಿತ್ಯನಾಥ್ ಇದಾರೆ ತಾಲಿಬಾನಿ ಮನಸ್ಥಿತಿ ಇರುವಂತ ಸಿದ್ದರಾಮಯ್ಯ ಕೂರಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಅವರನ್ನು ನೀಟ ಮಾಡಕ್ಕಾಗಲ್ಲ ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಅಂತ ಮನಸ್ಥಿತಿ ಕೊಡರು ಅಧಿಕಾರ ಕೂರಿಸಿದ್ರೆ ಇದೇ ಪೊಲೀಸರು ನಮ್ಮ ಜೊತೆ ಅವರು ಸ್ಟೆಪ್ ಹಾಕಿರೋರು ಪೊಲೀಸರು ಹೋಗಬೇಡಿ ನೀವು ಅವರು ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕು ಹೇಳಿ ಅವ್ರಿಗೆ ಮಂಚೆ ಮೇಲ್ಗಡೆಯಿಂದ ನಿಮಗೆ ನಾರ್ಮಂಗಲದಲ್ಲಿ ಏನ್ ಬಂತು ಗೃಹ ಸಚಿವರು ಬಂದ್ರ ಕಲ್ಪಿಸಾಡಿದಾಗ ಬಂದ್ರ ಅಂಗಡಿಗ ಸುಟ್ಟಾಗ್ತಾಗ ಬಂದ್ರ ಸಣ್ಣ ಪುಟ್ಟ ಘಟನೆ ಅಂದ್ರು ಅಂತವ್ರು ನೀವು ಅಧಿಕಾರದಲ್ಲಿ ಕೂರಿಸ್ಬಿಟ್ಟು ಪೊಲೀಸರನ್ನೀ ಸರಿ ಹೋಗಿ ಒಂದು ನಾನು ಇಷ್ಟೇ ಸ್ಪೆಸಿಫಿಕ್ ಆಗಿ ಪೊಲೀಸ್ ಇಲಾಖೆ ಎಲ್ಲ ವರಿಷ್ಠ ಅಧಿಕಾರಿಗಳಿದ್ರಿ ನಮ್ಮ ಹುಡುಗರು ನಮ್ ಡಿಮಾಂಡ್ ಇಷ್ಟೇನೆ ಅಲ್ಲಿ ಪ್ರೊಸಾಷನ್ ಓದ್ತಾ ಕಲ್ಲು ಬಿಸಾಡಿದ್ರಲ್ಲ ನೀವು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ರೆ ಆದ್ರೂ ಮಸೀದಿ ಒಳಗಡೆ ಜಪ್ತಿ ಮಾಡಕ್ಕೆ ಸಿದ್ದರಾಮಯ್ಯ ಬಿಡಲ್ಲ ನನಗೆ ಗೊತ್ತು ಆದ್ರೆ ನಮಗೆ ಪೊಲೀಸ್ ಇಲಾಖೆ ನಮಗೆ ಸ್ಪಷ್ಟವಾಗಿ ಭರವಸೆ ಕೊಡಬೇಕು ಆ ಮಸೀದಿ ಒಳಗಡೆ ಮಸೀದಿ ಒಳಗಡೆ ಕಲ್ಲು ಹೆಂಗೋಯ್ತು ಕಲ್ಲು ನ್ಯಾಮ ಆ ಮುಲ್ಲ ಯಾವನವನು ಅರೆಸ್ಟ್ ಆಗಬೇಕು ಆ ಕಲ್ಲು ಬಿಸಿದವರು ಅರೆಸ್ಟ್ ಆಗಬೇಕು ಹಾಗೆ ನಮ್ಮಲ್ಲಿ ಇಲ್ಲಿ ನಮ್ಮ ಹೆಣ್ಮಕ್ಳು ಬಂದು ಪ್ರೊಟೆಸ್ಟಿಗೆ ಬಂದ್ರೆ ಅಲ್ಲಿ ಒಂದು ಹೆಣ್ಮಕ್ಳ ಮೇಲೆ ಅವರಿಗೆ ಲಾಠಿ ಚಾರ್ಜ್ ಮಾಡ್ತಿರಲ್ಲ ಯಾರ ಲಾಠಿ ಚಾರ್ಜ್ಗೆ ಅವಕಾಶ ಮಾಡಿಕೊಟ್ಟಂತವ್ರು ಅವ್ರ ಮೇಲೆ ಲಾಠಿ ಬೀಸಿದವ್ರು ಯಾರ್ದವ್ರ ಆ ಅಧಿಕಾರಿಗಳ ಮೇಲೂ ಕೂಡ ಆಕ್ಷನ್ ಆಗಬೇಕು ನಾವು ವಿಶ್ವಾಸ ಇಡಬೇಕು ಅಂತಂದ್ರೆ ಪೊಲೀಸ್ ಇಲಾಖೆ ಮೇಲೆ ನಾವು ವಿಶ್ವಾಸನ ಈಗಲೂ ನಾನು ಎಲ್ಲ ನಮ್ಮೆಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ನಿಮಗೆ ಭರವಸೆ ಕೊಡ್ತೀನಿ ನಮ್ಮ ಹುಡುಗರು ಯಾರು ಕೂಡ ಕಲ್ಲುಡೆ ಸಂಸ್ಕೃತಿಯಿಂದ ಬಂದವರಲ್ಲ ಆತ್ಮರಕ್ಷಣೆಗೋಸ್ಕರವಾಗಿ ವಾಪಸ್ ತಿರುಗನಿಲ್ ತರಿಸಿದೆ ಆಮೇಲೆ ಒಂದು ಯೋಚನೆ ಮಾಡಿ ಏಳ್ನೂರು ವರ್ಷಗಳ ಕಾಲ ಇಸ್ಲಾಮಿಕ್ ರೂಲ್ ಇರ್ಬೋದು ಇನ್ನೂರು ವರ್ಷ ಬ್ರಿಟಿಷ್ ರೂಲ್ ಇರ್ಬೋದು ಇಷ್ಟಾಗಿ ಎಂಬತ್ ಪರ್ಸೆಂಟ್ ಹಿಂದೂಗಳಿದ್ರೆ ಅಂದ್ರೆ ನಮ್ಮ ಹತ್ರ ಹೋರಾಟ ಇದೆ ನಮ್ಮ ಹತ್ರ ನಾವು ಆದರ್ಶವಾಗಿ ಶಿವಾಜಿ ಮಹಾರಾಜರು ಇಟ್ಕೊಂಡಿದ್ದೀವಿ ರಾಣ ಪ್ರತಾಪ್ ಇಟ್ಕೊಂಡಿದ್ದೀವಿ ನಮ್ಮ ನಮ್ಮವರ ಯಾರ ಮೇಲೂ ಕೂಡ ದೌರ್ಜನ್ಯ ಮಾಡಿದ್ದ ಉದಾಹರಣೆ ಇಲ್ಲ ಹಿಂದೂಸ್ ನೆವರ್ ಆಗ್ತದೆ ರಿಯಾಕ್ಟ್ ಅವ್ರು ಯಾರಿಗೂ ಕಲ್ಪಿಸೋಣ ಕಲ್ಪಿಸೋಣ ಸುಮ್ಮನೆ ಬಿಡಲ್ಲ ಪೊಲೀಸ್ ಇಲಾಖೆಗೆ ದಯವಿಟ್ಟು ಮನವಿನ ಮಾಡ್ಕೊಳ್ತೀನಿ ನಾವು ಶಾಂತಿಯುತವಾಗಿ ತೆರಳುತ್ತೀವಿ ಆದ್ರೆ ನೀವು ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡಿ ಆ ಮುನ್ನ ಅರೆಸ್ಟ್ ಮಾಡ್ತೀರಾ ಅದೇ ರೀತಿಯಲ್ಲಿ ಕಳ್ಸಿದೀರ ಆ ಕೌ ತಗೊಂಡೋಗಿರೋ ಯಾರು ಆ ಮಸೀದಿನ ಪಾಲು ಮುಚ್ಚಿಸ್ಬೇಕು ನೀವು ಮಸೀದಿ ನಿಮ್ ಮೈಸೂರಿನಲ್ಲಿ ಕ್ಯಾಟ್ ಮಾಡ್ನಳ್ಳಿನಲ್ಲೂ ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ಇದೇ ಸಿದ್ದರಾಮಯ್ಯ ಅವರು ಇರ್ಬೇಕಾದ್ರೆ ರಾಜು ಮಾಡ್ರ ಕೆಲಸ ಆಯ್ತು ಅವತ್ತು ನೀವು ಮಸೀದಿ ಮಸೀದಿ ಬಿಟ್ಟಿಲ್ಲ ಅವತ್ತು ವಸೀದಿ ಮುಚ್ಚಿಸಿದ್ದೀನಿ ನೀವು ಕೇಳ್ತೀನಿ ನೀವು ಮುಚ್ಚಿಸ್ತೀರಾ ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡ್ತೀರಾ ನಾವು ಶಾಂತಿಯುತವಾಗಿ ಮನೆ ತರತೀವಿ ನಾನು ಪೊಲೀಸ್ ಇಲಾಖೆಯಿಂದ ಈ ಭರವಸೆನ ಭರವಸೆಯನ್ನ ನಾನು ಇಷ್ಟ ಕೇಳ್ತೀನಿ ನಿಮ್ಮೆಲ್ಲರ ಪರವಾಗಿ ಇನ್ನೂ ಏನಾದ್ರು ನಿಮ್ ಡಿಮಾಂಡ್ ಇದ್ರೆ ಹೇಳಿ ನಾನು ಪೊಲೀಸರಿಗೆ ಹೇಳ್ತೀನಿ ಅಥವಾ ನಮ್ಮ ಸರ್ಕಾರಕ್ಕೆ ಕೇಳಿ ಬೈತೀನಿ ಮತ್ತೆ ಮುಸಲ್ಮಾನರು ಕೇಳಿ ಬೈತಾನೆ ಅಲ್ಲೊಂದು ಬಿಟ್ಟರು ದೇವರಿಲ್ಲ ದೇವ್ರಿಲ್ಲ ಏ ನಿಮ್ ದೇವ್ರೊಬ್ರೇ ಇರೋದ ಅಂದ್ರೆ ದೇವ್ರಿಲ್ಲ ದೇವ್ರಿಲ್ಲ ಅಂತಿರಲ್ಲ ಆರಿಂದ ಇಲ್ಲಿಗೆ ಹಾಕ್ರಿ ಬಂದಿದಿರಿ ನೀವು ನಿಮ್ಮದು ಮರುಭೂಮಿನಲ್ಲಿ ಹುಟ್ಟಿದಂತ ಪರರು ನಿಮ್ದು ಅಲ್ಲೇ ನಮ್ಮ ಸಮೃದ್ಧವಾದ ಧರ್ಮ ಇದು ನಾನು ನೆಲ ಜನನ ನಾವು ನಾವೆಲ್ಲವ್ರ ಮಸೀದಿ ಎದುರುಗಡೆ ಅವಾಗ ಕೂಡ ನೀವು ಮಾತ್ರ ಅಲ್ಲಂದ್ ಬಿಟ್ರೆ ದೇವ್ರಿಲ್ಲ ದೇವ್ರಿಲ್ಲ ಅಂತ ಮೂರು ವರ್ಷ ಮೂರ್ ಹತ್ತು ಪಂಬಡಿ ಬಚಾಯಿಸ್ತೀರಿ ಅದನ್ನ ನಾವು ಕೇಳಿಸ್ಕೊಡಲ್ವಾ ಮಸೀದಿ ಎದುರು ಕೂಡ ಮಾಡ್ಬೇಡಿ ಮಸೀದಿ ಎದುರುಗಡೆ ಕೂಡ ಟೀಚೆ ಹಾಕ್ಬೇಡಿ ಅಂತ ಹೇಳ್ತಿರಲ್ಲ ಇದನ್ನ ಪೊಲೀಸ್ರ ಇದನ್ನು ಕೂಡ ನ್ಯಾಯ ಅಲ್ಲ ಆಳ್ವರಿನ್ ಎರಡೂವರೆ ವರ್ಷ ಬದಲಾಗ್ತಾರೆ ಆಳ್ವರು ಎರಡೂವರೆ ವರ್ಷಕ್ಕೆ ಬದಲಾಗ್ತಾರೆ ಆದ್ರೆ ನೀವು ನೀವು ಸರ್ವೇಸಿರೋವರೆಗೂ ಕೂಡ ಜನರ ಸೇವೆಯನ್ನು ಮಾಡುವಂಥವ್ರು ದಯವಿಟ್ಟು ನಿಮ್ಮಿಂದ ನಾವು ಇದನ್ನು ನಿರೀಕ್ಷೆ ಮಾಡಲ್ಲ ಅನ್ನೋದನ್ನು ವಿನಮ್ರವಾಗಿ ನಾನು ನಮಗೆ ಹೇಳಲಿಕ್ಕೆ ಬಯಸ್ತೇನೆ ಈಗ ನಮ್ಮ ಹುಡುಗರಿಗೆ ಏನ್ ಡಿಮಾಂಡ್ ಇದೆ ಪ್ರೊಸೆಷನ್ ತಗೊಂಡು ಹೋಗ್ತಾರೆ ಅವಕಾಶವನ್ನು ಮಾಡಿಕೊಡಿ ಜೊತೆಗೆ ಮಸೀದಿ ಏನಿದೆ ಮಸೀದಿನ ಕಲ್ಲಾಗಿ ಬಂತು ಆ ಮುಲ್ಲ ಯಾರು ಅವರು ಅರೆಸ್ಟ್ ಆಗ್ತಾರೆ ಅರೆಸ್ಟ್ ಮಾಡ್ತೀವಿ ಇಂಥ ಸ್ಪೆಸಿಫಿಕ್ ಟೈಮ್ ಒಳಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಭರವಸೆನ ಕೊಟ್ಟರೆ ನಾವು ಇಲ್ಲಿಂದ ತೆರಳ್ತೀವಿ డా డాక్టర్ డా భారత్ డా సమయ్యవరు బరేత్ మాతాకి అందు ఆయో ఈ పక్షాతీత ముఖ్యమంత్రి తాయి చముండేశ్వరి అవమాన మా రీతిని ఒం మాట బరేత్ మాత్రాకి తాయి చాముండేశ్వరిగా ಅವಮಾನ ಮಾಡೋ ರೀತಿನಲ್ಲಿ ಮಹಿಷಾ ದಸರಾನ ಒಂದು ಅನಿಷ್ಟ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ರು ಆ ಮಹಿಷ ದಸರಾವನ್ನ ವಾಸಿಕೆ ಹಾಕಿದೀವಿ ಮೆಟ್ಟಿ ನಿಂತಿದ್ವಿ ಅಭಿಮಾನ ಇಲ್ಲಿ ಬಂದಿರೋದು ಇಲ್ಲಿ ಬಂದಿರೋದನ್ನು ಕೂಡ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಕಲ್ಲು ಪನಿಷ್ಮೆಂಟ್ ಪನಿಶ್ಮೆಂಟ್ ಹಲವು ವರ್ಷಗಳು ನಾವು ಬಂದಿರೋದು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಸೇರಿದ್ರಿ ನಿನ್ನೆ ರಾತ್ರಿಯಿಂದಲೂ ಹೋರಾಟ ಮಾಡ್ತಾ ಇದ್ರಿ ಹಾಗೆ ಈ ಹೋರಾಟಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವರ ಸಹಕಾರದಿಂದಲೇ ಇವತ್ತು ಇಡೀ ರಾಜ್ಯಕ್ಕೆ ಇಲ್ಲಿ ನಡೀತಾ ಇರೋದು ಏನು ಅನ್ನೋದು ಗೊತ್ತಾಗಿದೆ ಒಂದೇ ವಿಚಾರ ಬಂದಂತ ಸಂದರ್ಭದಲ್ಲಿ ಇದೇ ಮಂಡ್ಯಾತು ಬಂದಿದ್ದೆ ನಾವು ಹೇಳಿದವತ್ತು ದಯವಿಟ್ಟು ಈ ಸಾರಿ ಏನಾದ್ರು ಕಾಂಗ್ರೆಸ್ಗೆ ಓಟ್ ಹಾಕಿದರೆ ಸ್ಥಾಪನೆ ಆಗುದು ಕನ್ನಡಿಗರ ಸರ್ಕಾರ ಅಲ್ಲ ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ದೆ ದಯವಿಟ್ಟು ದಯವಿಟ್ಟು ಪೊಲೀಸ್ ಇಲಾಖೆ ಪೊಲೀಸ್ ಸ್ಟೇಷನ್ ಪೊಲೀಸ್ ನಾನು ಯಾವತ್ತೂ ಕೂಡಲ್ಲ ಪೊಲೀಸರು ಅಂತ ಡಿಜಾ मसील त उहा मसालो